ಅವ್ರಿಗೆ
ಹಾಯ್, ಏನಂದ್ರೆ ಯೂಟ್ಯೂಬ್ ವ್ಲಾಗ್ ಮಾಡ್ತಾ ಇರೋದು. ಯೂಟ್ಯೂಬ್ ವ್ಲಾಗಲ್ಲಿ ಏನು ಸ್ಪೆಷಲ್ ಅಂತ ನೀನೇ ಹೇಳು. ಇವತ್ತೇನು ಮಾಡ್ತಿದ್ದೀವಿ ಅಂತ ನೀನೇ ಹೇಳಮ್ಮ.
ಬೇಡಪ್ಪ, ನಾನು ಹೇಳಲ್ಲಪ್ಪ. ಬೇಡಪ್ಪ, ನಾನು ಹೇಳ್ತಾರೆ.
ಅದೇನು ಜ್ಯೂಸ್, ಅದೇನು ಅಂತ ಹೇಳು. ನಾನೇ ಹೇಳ್ಬಿಟ್ಟೆ, ಅದೇನಂತ ಹೇಳು, ಅದೇನು ಅಂತ ಹೇಳಮ್ಮ.
ಹ್ಞೂ, ಏನು ಹೇಳೋಣ? ಅದೇನು ಅಂದರೆ
ಇದನ್ನ ಇದೇನು ಮಾಡಕ್ಕೆ ಎತ್ಕೊಂಡಿದ್ದೀನಿ
ಕೇ ಬೀಟ್ರೂಟು ಏನು ಮಾಡ್ತೀಯ? ನಮಗೇನು ಗೊತ್ತು?
ಟಂಟಣ.
ಏನು ಮಾಡ್ತೀಯ? ನೀನು
ಇದು ಏನು ಅಂತ ಗೆಸ್ ಮಾಡಿ. ಆಮೇಲೆ ಇದು ಇದು ವ್ಲಾಗ್ ಮಾಡೋಣ ಅಂತ ಒಂದು ಒಂದು ಸ್ವಲ್ಪ ಇದೆಲ್ಲ ಹೆಂಗ್ ನಾನು ಏನು ಮಾಡ್ತಾ ಇದ್ದೀವಿ, ಬಿಸಿಲುಗಾಲಕ್ಕೆ ಅಲ್ವಾ ಇದು ಒಳ್ಳೇದಾಗಿರೋದು, ಒಳ್ಳೇದು, ಅದಕ್ಕೆ ಮಾಡೋಣ ಅಂತ, ಸರಿನಾ? ಅದು ಈ ಥರ ಕಾನ್ಸೆಪ್ಟ್ ಇವತ್ತು. ಮತ್ತೆ ಇದು ಸೊ ಏನು ಮಾಡ್ತೀನಿ ಅಂತ ಕಮೆಂಟ್ ಮಾಡಿ.
ಮುಚ್ಚೋದೇ ಬಾಡೋಯ್ತದೆ ನೀರು.
ಸೊ ಇದನ್ನ ಹಾಕೋಣ, ಇದನ್ನ ಇಲ್ಲಿ ಇಟ್ಬಿಡೋಣ.
ಕುಡೆ ಹೊರ್ಗೆ ಕೊಡೋಣ.
ನೀನು ಹೊರ್ಕೊಡ್ತೀಯಾ?
ಇಲ್ಲ.
ವಿಡಿಯೋ ಇಡ್ತೀನಿ ಕರೆಕ್ಟಾಗಿ ಕಾಣಿಸ್. ಚಾಕು ಎಲ್ಲ, ಚಾಕು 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 ಚಾಕು
ಎಲ್ಲ ಇಟ್ಕೊಂಡೆ, ಆ ಕಡೆಗೆ ಎಲ್ಲ ಇಟ್ಕೊಂಡ ತಂದು ತಂದಿಲ್ವಾ?
ತಂದೆ, ತಗೊಬಂದೆ ಚಾಕುನ. ಅಲ್ಲೈತಾ? ನೀನು
ಬಾಂಡ್ಲಿ ಬೇಕೇನೆ?
ಬಾಣ್ಲಿ ಎಲ್ಲ ಹಾಕೋಣ, ನಾನು ಆಮೇಲೆ ಹೋಗಿ ತೊಳ್ಕೊಂತೀನಿ. ಇದನ್ನ ಕಡ್ಡಿ ಹಾಕ್ಬೋದಾ? ಇಲ್ಲಿ
ಬೇಡ.
ಕಡ್ಡಿ ತಗೋತಿಲ್ಲ, ಈ ಕಡ್ಡಿ ತೆಗಿತಾ ಇದ್ದೀನಿ. ಏನಂದ್ರೆ ಪಾಲಕ್ ಬೀಟ್ರೂಟ್ ಜ್ಯೂಸ್ ಮಾಡ್ತಾ ಇರೋದು. ಯಾವ ಥರ ನಾವು ಮಾಡ್ತೀವಿ ಅಂತ ಹೇಳ್ತೀನಿ, ಓಕೆನಾ? ಇಷ್ಟಿರ್ಲಿ, ತುಂಬ ಲಾಂಗ್ ಇರೋದು ಬೇಡ, ಅದನ್ನ ಮಾತ್ರ ಮುರಿದಾಕ್ತಾ ಇದ್ದೀನಿ ಅಷ್ಟೇ. ಈ ಥರ ಫಿನಿಶ್ ಅಂತಾರೆ ಇದನ್ನ. ವಾಯ್ಸ್ ಕೇಳಿಸ್ತಾ ಇದೆಯಾ? ಅದೇ ಕನ್ಫರ್ಮ್ ಇಲ್ಲ. ವಾಯ್ಸ್ ಕೇಳಿಸ್ಲಿಲ್ಲ ಅಂದ್ರೆ ಮೊದಲಿಂದ ಮಾಡ್ತೀನಿ ವಿಡಿಯೋ. ವಾಯ್ಸ್ ಸಪ್ರೇಟಾಗಿ ಕೊಡ್ಬೇಕಾಗುತ್ತೆ ಅದಕ್ಕೆ. ಎಲೆ ಎಲ್ಲ ಚೆನ್ನಾಗಿದೆ, ಫ್ರೆಶ್ಶೇ.
ಇದು ಯಾವತ್ತಾದ್ರೂ ನಾವು ಮಾಡಿದ್ದೀವ ಅಮ್ಮ ಜ್ಯೂಸು? ಮಾಡಿಲ್ಲ. ಇವತ್ತೇ ಟ್ರೈ ಮಾಡೋಣ ಹೆಂಗಿರುತ್ತೆ ಅಂತ. ಆಮೇಲೆ ಬಿಸಿಲುಗಾಲಕ್ಕೆಲ್ಲ ಒಳ್ಳೇದು ಅಂತ ಹೇಳಿದ್ರು ಅಲ್ವಾ, ಅದಕ್ಕೆ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಇದು ನಂದೆಲ್ಲ ಪ್ಲಾನು, ಅಮ್ಮ ಕುಡಿಬೇಕು ಅಂದರು, ಅದಕ್ಕೆ ಅದು ಏನಾದರೂ ಒಂದು ಡಿಫ್ರೆಂಟಾಗಿ ನೋಡ್ಕೊಂಡು ಮಾಡೋಣ ಅಂದ್ಬಿಟ್ಟು ಈ ಥರ ಕುಡಿಯೋಣ ಅಂತ ಟ್ರೈ ಮಾಡೋಣ ಅಲ್ವಾ ಅಂತ ಮಾಡ್ತಾ ಇರೋದು. ಬಟ್ ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀವಿ. ಇದೆಲ್ಲ ತೊಳೆದ್ಬಿಟ್ಟು ಬೇಯಕೊಂಬೇಕು, ಸ್ವಲ್ಪ ಹಾಫ್ ಬಾಯ್ಲ್ ಮಾಡಿಕೊಂಡು. ಹಸಸಿದೆ ತೋರಿಸಿದ್ರು ವಿಡಿಯೋದಲ್ಲೆಲ್ಲ, ಸೊ ನಾವು ಅದಕ್ಕೆ ವಿಡಿಯೋದಲ್ಲಿ ಹಸಿದು ಒಂಥರ ಆಯಿತು, ಕುಡಿಯೋ ಮನಸ್ಸೇ ಆಗಲಿಲ್ಲ. ನಾವು ಸ್ವಲ್ಪ ಬಾಯ್ಲ್ಡ್ ಮಾಡಿಕೊಂಡು ಆಮೇಲೆ ರುಬ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. Ingredients ಎಲ್ಲ ಹೇಳ್ತೀನಿ ಏನೇನು ಅಂತ. ಅದು ಹಸಿ ಅದನ್ನ ಇದ್ರೊಳಗೆ ಹಾಕ್ಕೊಡು, ಕಸ ಕೊಡ್ಕು ಇಲ್ಲ.
ನಾಯ ಬಿಡಮ್ಮ.
ಈಗ ಇದೆಲ್ಲ ಪಾತ್ರೆ ಒಳಗಡೆ ಹಾಕೋ ಕೊಡ್ಕು.
ತೊಡೆ ಮೇಲೆ ಮಡಿಕೊಂತಿದ್ದಾರಮ್ಮ, ಮಡಗ ಕಡಕ್ಕೆ ಗಟ್ಟಿ ಇರ್ತದೆ.
ಕುಯ್ಯೋಕ್ಕೆ ಕಷ್ಟ ಆಗುತ್ತೆ. ಇದೆಲ್ಲ ಚಾಪ್ಸ್ ಮಾಡಿಕೊಂಡು,
ಅದೇನು ಆಗಲ್ಲ.
ಮತ್ತೆ ಇದು ಡಯಟ್ಗೂ ಒಳ್ಳೇದು, ಡಯಟ್ಗೆ, ಆಮೇಲೆ ಪ್ರೆಗ್ನೆನ್ಸಿ ವುಮೆನ್ಗೆ ಮೇಯ್ನು. ಯಾಕಂದ್ರೆ ವಿಟಮಿನ್ಸ್ ಇರುತ್ತೆ ಇದರಲ್ಲಿ ತುಂಬ, ಕ್ಯಾಲ್ಶಿಯಮ್ಮು, ಪೊಟ್ಯಾಷಿಯಮ್ಮು ತುಂಬ ಒಳ್ಳೇದು. ಎಲ್ಲನೂ ತೊಳಿಬೇಕು. ಸಣ್ಣ ಸಣ್ಣ ಕಟ್ ಮಾಡ್ಬಿಡೋಣ, ಬೇಯಕ್ತೀವಲ್ಲ.
ಹ್ಞೂ, ಅತಿ ಸಣ್ಣ ಬೇಡ, ಸುಮಾರು ಸಾಕು ಸಾಕು ಸಾಕು, ಹಂಗೆ ಹಾಕು, ಏನು ಮಾಡಬೇಡ.
ಏ ಅಷ್ಟೊಂದಿದ ರುಬ್ಬದ್ ಬೇಡವಾ?
ಹಾಯ್, ಬೆಂದಿದ್ದು ರುಬ್ಕೊಂತತಿ.
ಸೊಪ್ಪು ಸಪ್ರೇಟಾಗಿ ತೊಳೆದು ಬಿಡೋಣ.
ಹ್ಞೂ, ಎಲ್ಲನೂ ತೊಳಿ, ಅದ್ರೊಳಕ್ಕೆ ಹಾಕು.
ಮಣ್ಣೈತೇನೋ ಸೊಪ್ಪಲ್ಲಿ,
ಈಚೆಗೆ ನೀರು ಬಿಟ್ಟು ಅದೇ ಆಯ್ತದೆ.
ಮಣ್ಣೈತ್, ಮಣ್ಣೇನಿಲ್ಲ ಅನ್ಸುತ್ತೆ.
ಮಣ್ಣಿಂದ ಇರ್ತದೆ ಸೊಪ್ಪಲ್ಲಿ.
ನಿಂಬೆ ಕಟ್ ಮಾಡ್ಕೊಳ್ಳೋಣ. ಬೀಟ್ರೂಟ್ ಎಲ್ಲ ಆಗಿದೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಹುಳಿ ಹುಳಿ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳೋಣ, ಬಟ್ ರೆಡಿ ಮಾಡಿ ಶುಂಠಿ ಕ್ಲೀನ್ ಮಾಡ್ಕೊಳ್ಳೋಣ. ಶುಂಠಿ ರೆಡಿ ಆಗಿದೆ. ಇಷ್ಟನ್ನು ಇವಾಗ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ.
ಚೆನ್ನಾಗಿ ಇವಾಗ ಸೊಪ್ಪೆಲ್ಲ ತೊಳ್ಕೊಳ್ಳೋಣ. ಮಣ್ಣಿರುತ್ತೆ, ನೀಟಾಗಿ ತೊಳ್ಕೊಂಡು ಒಂದು ತ್ರೀ ಟೈಮ್ಸ್ ಸೊಪ್ಪು ತೊಳ್ಕೊಳ್ಳೋಣ. ಅದಾದಮೇಲೆ ಅದ್ರ ಜೊತೆಗೆ ಬೀಟ್ರೂಟ್ ಕೂಡ ಒಂದು ಸತಿ ನೀರಲ್ಲಿ ತೊಳ್ಕೊಂಡು ಶುಂಠಿ ತೊಳ್ಕೊಳ್ಳೋಣ. ಎಲ್ಲ ಆದಮೇಲೆ ನೀಟಾಗಿ ಅದನ್ನು ಒಂದು ಪಾತ್ರೆಯಲ್ಲಿ ಬೇಯೋಕೆ ಇಟ್ಬಿಟ್ಟು ಸ್ವಲ್ಪ ಅದಕ್ಕೆ ಉಪ್ಪು ಹಾಕೋಣ. ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಲೈಟಾಗಿ ಉಪ್ಪು ಹಾಕ್ಕೊಳ್ಳೋಣ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು, ಅಂದರೆ ಒಂದು ಸಿಕ್ಸ್ ಟು ಸೆವೆನ್ ಮಿನಿಟ್ಸು ಸಾಕು, ತುಂಬ ಜಾಸ್ತಿ ಬೇಡ. ಅಷ್ಟೊತ್ತು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಇಡೋಣ. ತುಂಬ ಬೆಂದ್ಬಿಟ್ರೂ ಅದು ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಇನ್ನು ಬೀಟ್ರೂಟ್ ಎಲ್ಲ ತಿನ್ನೋದಕ್ಕೆ ಸಸಿಯಾಗೆ ಸಿಗಬೇಕು, ಆ ರೀತಿ ಬೇಯಿಸ್ಕೊಳ್ಳೋಣ ಒಂದು. ಸೊ ಇವಾಗ ಅದನ್ನು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ನೋಡೋಣ ಯಾವ ಥರ ಆಗಿದೆ ಅಂತ.
ನೋಡಿ, ಇಷ್ಟು ಬೆಂದಿದ್ರೆ ಸಾಕು. ಇದು ಕಲರ್ ಬಂದಿದೆ ಕ್ಯಾರೆಟು, ಬೀಟ್ರೂಟ್ ಸಾರಿ. ಸೊ ಇದನ್ನ ಆಫ್ ಮಾಡ್ಕೊಳ್ಳೋಣ. ಇದು ತಣ್ಣಗಾದ್ಮೇಲೆ ಜ್ಯೂಸ್ ಜಾರ್ಗೆ ಹಾಕೊಂಡು ರುಬ್ಕೊಳ್ಳೋಣ. ಇದಿವಾಗ ಪೂರ್ತಿಯಾಗಿ ತಣ್ಣಗಾಗಿದೆ. ಇದನ್ನ ರುಬ್ಬಕ್ಕೆ ಹಾಕೊಳ್ಳೋಣ. ಜ್ಯೂಸ್ ಜಾರ್ಗೆ ಹಾಕೊತಾ ಇದ್ದೀನಿ ನಾನು. ನಾರ್ಮಲ್ ಮಿಕ್ಸಿ ಜಾರಲ್ಲೂ ಹಾಕೋಬೋದು ಅನ್ಸುತ್ತೆ.
ಬೀಟ್ರೋಟು ಕೂಡ ಬೆಂದಿದೆ ಒಂದು ಮೀಡಿಯಮ್ ರೇಂಜಲ್ಲಿ. ಇಷ್ಟು ಬೇ ಬೆಂದರೆ ಸಾಕು, ತುಂಬ ಬೇಯಿಸಬಾರ್ದು. ಇವಾಗ ಇದಕ್ಕೆ ಶುಂಠಿ ಹಾಕೊಳ್ಳೋಣ. ಇಷ್ಟು ಅಂದರೆ ಒನ್ ಆ್ಯಂಡ್ ಹಾಫ್ ಇಂಚ್ ಶುಂಠಿ ತಗೊಂಡಿದ್ದೀನಿ, ಅದನ್ನು ಹಾಕೊಂಡಿದ್ದೀನಿ. ನಾನೊಂದು ಮೂರು ಗ್ಲಾಸ್ ಕಾಗಣ ಮಾಡೋಣ ಅಂತ ಮಾಡ್ತಾ ಇರೋದು ಜ್ಯೂಸ್ನ. ಇವಾಗ ಸ್ವಲ್ಪ ಇದಕ್ಕೆ ನಿಂಬೆಹಣ್ಣು ರಸ ಮಿಕ್ಕಿದ್ದ ಆಮೇಲೆ ಹಾಕೊಳ್ಳೋಣ, ಎಷ್ಟು ಬೇಕು ಅಂತ ನೋಡಿಕೊಂಡು. ಸೊ ಇಷ್ಟು ಇವಾಗ ಇದನ್ನ ರುಬ್ಕೊಳ್ಳೋಣ.
ರುಬ್ಕೊಳ್ಳೋದಕ್ಕೆ ಸೊಪ್ಪು ಮತ್ತು ಬೀಟ್ರೋಟು ಬೇಯಿಸಿರೋ ನೀರನ್ನೇ ಯೂಸ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಬೇಕು ಅಂದರೆ ಆ್ಯಡ್ ಮಾಡ್ಕೊಬಹುದು. ಅದಾದಮೇಲೆ ಅದ್ರ ಜೊತೆಗೆ ನಾವು ಜ್ಯೂಸ್ ಎಲ್ಲ ರೆಡಿ ಆದಮೇಲೆ ಒಂದು ಗ್ಲಾಸ್ಗೆ ಅದನ್ನು ಹಾಕ್ಕೊಂಡು ನಾವು ನಮಗೆ ಎಷ್ಟು ಉಳಿಬೇಕು ನಿಂಬೆಹಣ್ಣು ಅದನ್ನು ಹಾಕ್ಕೊಳ್ಳೋಣ. ಅಮ್ಮಂಗೆ ಕೊಡೋಣ, ಹೇಗಿದೆ ಅಂತ ನೋಡೋಣ.
ತಗೊಳಮ್ಮ, ಹೆಂಗಿದೆ ಅಂತ ಆನೆಸ್ಟ್ ರಿವ್ಯೂ ಕೊಡು. ಕುಡಿದ್ಬಿಟ್ಟು ವಿಡಿಯೋ ರೆಕಾರ್ಡ್ ಆಗ್ತಿದೆ. ಕಚ್ಕೊಂಡು ಆರಾಮಾಗಿ ಕುಡ್ ಎತ್ಕೊಂಡು ಕುಡಿದ್ರೆ ಬಿದೋಗ್ಬಿಟ್ಟು ಚೆಲ್ಲೋಗುತ್ತೆ ಅದು. ಚೆನ್ನಾಗಾಯ್ತಾ? ನಿಜ? ಏನೇನು ಹಾಕಿದ್ದೀನಿ ಹೇಳು?
ಏನಿಲ್ಲ, ನಿಂಬೆಹಣ್ಣು.
ಚೆನ್ನಾಗೈತಲ್ಲಮ್ಮ?
ಹ್ಞೂ, ನಾನು ಹೇಳಿದ್ದಿಲ್ಲ ಮತ್ತೆ.
ನಿಂಬೆಹಣ್ಣು, ಸ್ವಲ್ಪ ಉಪ್ಪು, ನಿಂಬೆಹಣ್ಣು ರಸ, ಸ್ವಲ್ಪ ಉಪ್ಪು ಸೇರಿಸ್ದೆ ಇದಕ್ಕೆ. ಸ್ವಲ್ಪ ಹಾಕಿದೆ ರುಬ್ಬೋದಿಕ್ಕೇನೆ. ಹೆಂಗಿದೆ ಅಂತ ಇನ್ನೊಂದ್ಸತಿ ಸುಮ್ಮನೆ ಇದು ಮಾಡಿದೆ. ಇನ್ನೊಂದು ಸ್ವಲ್ಪ ಹುಳಿ ಇರಲಿ ಅಂತ ಹೇಳಿ ಒಂದು ಸ್ವಲ್ಪ ಹುಳಿ ಮತ್ತು ಉಪ್ಪು ಆ್ಯಡ್ ಮಾಡಿದ್ದೀನಿ ಅಷ್ಟೆ. ಚೆನ್ನಾಗಿದೆ. ಪಾಲಕ್ಕೇನು ಜಾಸ್ತಿ ಅನ್ನಿಸ್ತಾ ಇಲ್ಲ ಅಲ್ವಾ? ಪಾಲಕ್ ಗೊತ್ತೇ ಆಗ್ತಾ ಇಲ್ಲ, ಬೀಟ್ರೂಟು ಫೀಲೇ ಇದೆ ಅಲ್ವಾ? ಹೋಪ್ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಈ ವಿಡಿಯೋ ಅಂತ ಅಂದ್ಕೊತೀನಿ. ಇನ್ನೂ ಹೊಸ ಹೊಸ ವಿಡಿಯೋಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋದ್ರಿಂದ ಇನ್ನೂ ಹೆಚ್ಚಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಓಕೆನಾ? Thank you, bye, take care.